ಮಮ್ಮಿ, ನಾ ಅಂಕರು ಊಟ ಮಾಡಿಲ್ಲ, ದೀದಿ ಅಂಕರು ಊಟ ಮಾಡ. ದೀದಿಗೆ ನೀನು ಏನಾರ ಈಗ ಕೊಡ್ಬೇಕಂದ್ರೆ ಮಾಡಿದ ಮ್ಯಾಲೆ ಆಕಿಗೆ ನಾ ಬಿಡೋದಿಲ್ಲ. ಆಕಿ ಈಗಾರ ಒಗ್ಗರಣೆ ಎಲ್ಲ ತಿಂದಲ್ಲ, ನಾ ತಿಂದೇ ಇಲ್ಲ. ನಾವು ಪಪ್ಪ ಮತ್ತು ನೀನು ನಾನು ತಿಂದೇ ಇಲ್ಲ. ಆಕಿಗೆ ಏನಾರು ಕೊಟ್ರಂದ್ರೆ ನೋಡು ಮತ್ತೆ ನಿನಗೆ.
ಅವ್ವ, ನೀ ಎಷ್ಟು ಸಲ ಉಂಡಿ ಒಗ್ಗರಣೆ ಮಾಡಿ ಮೇಲೆ ಬೆಳಗ್ಲಿಂತ್ರ?
ವಾ, ನಾವು ಒಂದೇ ಸತಿ ನಾವ.
ಪಾಪ ಆಕಿ ಈಗ ಉಂಡಾಳ ಇನ್ನು. ಕುಕ್ಕರ್ ಮನೆ ಬೆಳಗ್ಗೆ ನಾಷ್ಟ ಮಾಡ್ಬಾರ್ಲ ಅಂತಕಿ ಈಗ ಉಂಡಾಳ ಆಕಿ ಇನ್ನು.
ಈಕಿಗೆ ಏನೋ ಗೊತ್ತಿತ್ತು ತಗೋ ನಂಗೆ.
ನಿಮಗೆ ಏನಾರ ಅಂಗಡಿ ಕಳ್ಸಿರ ಒಂದು ಏನ ಮಾಡ್ಕೊಂಬರ್ತೀರಿ ನೋಡಿ ನೀವು ಅಕ್ಕ ತಂಗಿ ಕೂಡಿ.
ಮಮ್ಮಿ, ಸಾರಿ.
ಏನು ಸಾರಿ? ತೊಗೊಂಬರ ಮಟ್ಟ ತೊಗೊಂಬಂದೆ ಮತ್ತು ಸಾರಿ ಅಂತ.
ಸಾರಿ ಸಾರಿ ಮಮ್ಮಿ.
ಈ ಗರಂ ಮಸಾಲ ಹಾಲಿನ ಪ್ಯಾಕೆಟ್ ಬೆಕ್ಕೊಂದು ಹಾಲಿಲ್ಲ ಅಂತೇಳಿ ಒದರ ಹತ್ಬಿಡತ್ರ ಅದು. ಹಾಲು ಮೊಸರು ತೊಗೊಂಬರ್ರಿ ಅಂತೇಳಿ ಕಳ್ಸಿದ್ರ ಇವರು ನೋಡ್ರಿ, ಫಸ್ಟ್ ತಮಗೆ ತೊಗೊಂಬರ್ತಾರೆ, ಆಮೇಲೆ ತೊಗೊಂಬರ್ತಾರೆ. ಸಾನಿಯಾ, ನೀ ಏನು ತೊಗೊಂಬಂದಿ?
ಇದು ನಮಗೆ ಏನು ತಂಪರಿತ ಆಗುತ್ತೆ.
ಏನ ಮಮ್ಮಿ?
ನೀ ಏನು ತೊಗೊಂಬಂದಿ? ಬಾ ಇಲ್ಲೇ ತೋರ್ಸ.
Cone ice.
ಏನು ತೊಗೊಂಬಂದಿ? ಹ್ಞೂ, ನಿನ್ನ ಮಕ ನೋಡ.
ನಾ ಏನ್ ತಗೊಂಬಂದಿಲ್ಲ.
ಏ ಹೌದು, ಪಾಪ ಏನು ತೊಗೊಂಬಂದಿಲ್ಲ.
ಕರ್ರೆಗು.
ಕರೆ ಹೇಳ್ತಮ್ಮನ, ಏನು ತೊಗೊಂಬಂದಾಳ ಆಕಿ?
ಅಕ್ಕಿ ಒಂದು ಅಂಡ್ಲೋದಿ ಬೇಡ ದೀದಿ,
ಬೇಡ.
ಕೋನ್ ಐಸ್ ತಗೊಂಬಂದ.
ಹ್ಞೂ, ಮತ್ತೆ ನೋಡು, ಒಟ್ಟು ನೀವು ಪೇಮೆಂಟ್ ತೊಗೊಂಡ ಮತ್ತೆ ಹೋರಿ ನೀವು ಅಂಗಡಿಗೆ, ಅಲ್ಲಿವರೆಗೆ ಏನು ಹೋಗ್ಬೇಡ್ರಿ.
ಟಿಂಗುಗ್ ಹಾಕ್ತೇನೆ ತಗೋ ಒಂದ್ ಸ್ವಲ್ಪ.
ಅದೇ ಐಸ್ ಕ್ರೀಮ್ ತಿನ್ನಲ್ಲ ಬಿಡ, ಹಾಲು ಹಾಕಂತ.
ತಿಂತೇತದ.
ಬ್ಯಾಗ್.
ಹ್ಞೂ.
ಕಲಿಸ್ಬೇಕು ಅದಕ್ಕೆ ಈಗ ಸಣ್ಣದೈತದ.
ಇಲ್ಲಿ ಮನ್ಯಾಗ ಇದನ್ನ ಮಾಡಾಕತ್ತೀನಿ ಎಗ್ ಬಿರಿಯಾನಿನ. ಅವೆಲ್ಲ ಯಾಕೆ ಬೇಕು ಈಗ ಥಂಡ್ಯಾಗ ಐಸ್ ಕ್ರೀಮ್ ಅದು ತಿನ್ನೋದು?
ನಾ ತಿಂದಿಲ್ಲ, ಸುಮ್ಮನೆ ಸಾಯಂಕಾಲ ತಗೊಂಬಂದೀನಿ.
ಹ್ಞೂ, ನೀ ಶಾಣೆಗೆ ಬಿಡು ಪಾಪ.
ಮಮ್ಮಿ, ಇವತ್ತು ಸ್ಪೆಷಲ್ ಅಂದ್ರೆ ಏನು ಮಾಡತ್ತೀನಿ ನೀನು?
ಸ್ಪೆಷಲ್ ಅಂದ್ರೆ ನಾನು ಎಗ್ ಬಿರಿಯಾನಿ ಚಟ್ನಿ ಮಾಡಕತ್ತೇನೆ, ಮೊಸರು ಚಟ್ನಿ.
ಎದಕ್ಕೆ? ಯಾರು ಬರತ್ತಾರ ಇವತ್ತ ನಮ್ಮ ಮನೆಗೆ?
ಏ, ಯಾರು ಬಂದ್ರೆ ಅಷ್ಟ ಮಾಡ್ಬೇಕೇನ? ನೀವು ತಿನ್ನಂಗಿಲ್ಲ ಅಂತಂದ್ರೆ.
ತಿಂತೀನಿ ಬಿಡ ಮಮ್ಮಿ.
ಮತ್ತು ನೀವು ಮನ್ಯಾಗ ಅದೀರ ಅಂತೇಳಿ ಮಾಡಾಕತ್ತೀನಿ ನಾನು. ಮತ್ತು ನೀವು ಶಾಲೆಗೆ ಹೋದಾಗ ನಾವು ಅದ ಸಾರು ಅದೇನು ಉಳಿತಂದ್ರೆ ಅದ ಬಿಸಿ ಮಾಡ್ಕೊಂಡು ನಾನು ಪಾಪ ಸಂಜೆ ಮಟ್ಟ ನಾ ಅದ ಉಣ್ತಿರ್ತೀವಿ. ಏನೋ ಮನ್ಯಾಗ ಅದು ಮಕ್ಕಳು ಮತ್ತು ಮಳೆ ಬೇರೆ ಬರಾಕತ್ತೈತಿ, ಥಂಡ್ ಐತಿ ಅಂತೇಳಿ ಮಾಡಾಕತ್ತೀನಿ.
ಹೌದಾ, ಮಾಡಿ ಮಾಡಿ.
ಹೌದಿಲ್ಲ?
ಒಳಗ ಮಳಿ ಬರಾತೈತಿ, ಒಳಗ ಬಿಸಿ ಬಿಸಿದ ಇದು ಬಿರಿಯಾನಿ ನಡಾತೈತಿ ಇಲ್ಲೇ.
ಬಿರಿಯಾನಿ. ಹ್ಞೂ, ಪಡಮ್ಮ, ಇರಮ್ಮ. ಹ್ಞೂ, ಪಡ ಪಡಮ್ಮ.
ये कौन है? देख, मैं अंदर बिल्ली जाता है।
ತಮ್ಮನ್ನ ನೋಡಲ್ಲ ಹೆಂಗ್ ಕುಂತಾಳ.
ನೋಡಿಲ್ಲ.
ಹ್ಞೂ, ಸೋನು ಬಂದ್ ನೋಡಿ. ನೀನ್ ಆಕಿ ಕೂಡ ಹೋದ್ರಿ ಇಬ್ರು. ಪಡಮ್ಮ, ಪಡು.
ಕಣ್ಣ ಕಣ ಸಮುದ್ರಕ್ಕೆ ಪುತ್ತ ಪುತ್ತ ಪುತ್ತ.
ಹೊಸ ಲ್ಯಾಂಗ್ವೇಜ್ ಅದು ಗೊತ್ತಿಲ್ಲ ನಿನಗೆ?
ಇಲ್ವಾ, ಈಗ ಅವ್ರನ್ನ ನೋಡೋ ಕಲಿಬೇಕ.
ಈಗ ಟ್ರೆಂಡ್ ಒಳಗೆ ಬಂದೈತಿ.
ಅದೇ ಪುತ್ತ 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 ಅಂತ ನೋಡು.
ಮಮ್ಮಿ, ಪಟ್ ಪಟ್ ಅಂತ ಹೇಳಿ ತಾಟ್ ರೆಡಿ ಮಾಡು.
ಓ ಮಾಡ್ತೇನೆ.
ನಾ ತಾರಕ್ ಮೆಹ್ತಾ ಹಚ್ತೇನೆ, ನೋಡೋಣಂತ ಎಲ್ಲಾರು ಕುತ್ಕೊಂಡು.
The next day.
ಇಲ್ಲಿ ನೋಡ್ರಿ, ಈಗ ನಾನು ಚೌಳಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಮೊನ್ನೆ ಗುರುವಾರ ತೊಗೊಂಬಂದಿದ್ದು ಚೌಳಿಕಾಯಿ ಇದ್ದವು ರೀ. ಹಾಗಾಗಿ ಇವನ್ನ ಸಣ್ಣಗೆ ಮುರ್ಕೊಂಡೀಗ ಸ್ವಚ್ಛ ತೊಳ್ಕೊಂಡೀಗ ಹುರಿಯಾಕತ್ತೀನಿ ರೀ. ಹುರಿದು ಚೌಳಿಕಾಯಿ ಪಲ್ಯ ಮಾಡೋದ್ರಿಂತ ಭಾಳ ಟೇಸ್ಟ್ ಆಗ್ತೈತೆ ರೀ, ರುಚಿನ ಹಂಗೆ ಆಗ್ತೈತೆ ರೀ. ಆಮೇಲೆ ಸ್ವಲ್ಪ ಬಲ್ತದಪ್ಪ ಅಂತ ಹೇಳಿದ್ರೆ ಅವ್ನ ಕುಚ್ಚಬೇಕು, ಕುಚ್ಚಿ ಬಸ್ದು ಆಮೇಲೆ ಮತ್ತೆ ಪಲ್ಯ ಮಾಡಿದ್ರೆ ಅದೇ ಟೇಸ್ಟ್ ಆಗ್ತೈತೆ ರೀ. ಇವು ಸ್ವಲ್ಪ ಎಳೆವಿದ್ದವು ರೀ, ಹಾಗಾಗಿ ನಾನು ಹುರಿದ ಮಾಡಾಕತ್ತೀನಿ ರೀ ಪಲ್ಯ. ಆಮೇಲೆ ಇಲ್ಲಿ ದೇವ್ರ ಪೂಜೆನ ಆತ್ರಿ. ಸಾನ ಎಲ್ಲ ಜಳಕ ಮಾಡಿ ಈಗ ದೇವ್ರ ಮುಂದೆ ದೀಪನ ಅದನ್ನು ಹಚ್ಚಾಳ್ರಿ ಆಕಿ. ಆಮೇಲೆ ನಾಷ್ಟ ಏನಾದ್ರು ಮಾಡ್ಬೇಕಂತ ಹೇಳಿದ್ರೆ ನಿನ್ನೆ ಬಿರಿಯಾನಿ ಮಾಡಿದ್ವಲ್ರಿ, ಅಂಡ ಬಿರಿಯಾನಿ ಅದ ಇನ್ನೂ ಇತ್ತು ರೀ. ಅದನ್ನ ಬಿಸಿ ಮಾಡಿ ಇಟ್ಟಿದ್ದೆ, ಅದನ್ನ ನಾಷ್ಟ ಮಾಡಾಕತ್ತಾರ ಎಲ್ಲರೂ. ನಾ ಅಂತೂ ಚಹಾ ಬಿಸ್ಕಿಟ ತಿಂದೀನಿ ರೀ. ನನಗಂತೂ ಇಷ್ಟು ಜಲ್ದಿ ಊಟ ಮಾಡೋಕನ ಆಗಂಗಿಲ್ಲ. ನಂದು ಏನಿದ್ರೆ 12:30 ಮೇಲೆ ರೀ ಊಟ ಆಗ್ಬಿಡ್ತೈತೆ ರೀ. ಏನಾರು ನಾಷ್ಟ ಮಾಡಿದೀಪ್ಪ ಅಂದ್ರೆ ನಾಷ್ಟ ಅವಾಗ ತಿಂದ್ರೆ ಮುಗೀತು ರೀ ನಂದು ಮತ್ತೆ.
ಏನು ಮಾಡತ್ತೀಯೋ? ಹಾಂ, ಓಯ್ ನೋಡ್ರಿ ಫ್ರೆಂಡ್ಸ್, ನಾಯಿಗೆ ಚಪಾತಿ ಮತ್ತು ಹಾಲು ಹಾಕ್ಯವ್ರಿ, ಅದು ತಿನ್ವಲ್ತ್ರಿ, ಮಕ್ಕೊಂಡ್ ಬಿಡ್ತೈತಿ ನೋಡ್ರಿ. ಇಲ್ಲೇ ಎಮ್ಮಿದ ಇದು ಮಾಡತೈತಿ ನೋಡ್ರಿ. ಮಮ್ಮಿ, ಮುಂಜಾನೆ ಮುಂಜಾನೆ ಎದ್ದು ನೀ ಏನು ಮಾಡಾತಿ?
ಓ ರೊಟ್ಟಿ ಮಾಡಕತ್ತೆ ನೋಡು ಮುಂಜಾನೆ ಮುಂಜಾನೆ ಎದ್ದು.
ಹೌದಾ? ಹ್ಞೂ.
ದಿನ ಏನು ನಾಷ್ಟ ಮಾಡ್ಬೇಕಂತ ಹೇಳಿ ಅದಕ್ಕೆ ಇವತ್ತು ರೊಟ್ಟಿ, ಚೌಳಿಕಾಯಿ ಪಲ್ಯ, ಸಾರು, ಅನ್ನ ಇದನ್ನ ಮಾಡಾಕತ್ತೀನಿ ನೋಡು.
ಹ್ಞೂ. ಹ್ಞೂ. ಮಾಡಿ ಮಾಡಿ.
ಹೌದಿಲ್ಲ
ಹ್ಞೂ.
ಸಾನಿಯಾ? ಏನಾಯ್ತು, ನಾಷ್ಟ ಮಾಡಿದೆ? ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿ?
ನಾಷ್ಟಾನು ಮಾಡಿದ್ಯಾ, ಊಟನೂ ಮಾಡಿದ್ಯಾ.
ಹ್ಞೂ. ನಾಷ್ಟ ಮಾಡಿ ಊಟ ಮಾಡಿದೆ ಮತ್ತೆ?
ಯಾಕಂತ ಹೇಳಿದ್ರೆ ನಾಷ್ಟಾ ಮತ್ತು ಊಟದೊಳಗೆ ಎರಡು ಅನ್ನನ ಐತಿ, ಅದಕ್ಕೆ ಎರಡು ಒಂದರ ಮಾಡಿದೆ.
ಮತ್ತೇನು ಮಾಡ್ಲವ, ನಿನ್ನೆ ಇದನ್ನು ಮಾಡಿದ್ನಲ್ಲ ನಾನು ಅಂಡ ಬಿರಿಯಾನಿ, ಅದು ಅನ್ನನ ಭಾಳ ಉಳ್ದತ್ತ, ಹಂಗೆ ನಾಷ್ಟಕ್ಕೆ ಏನು ಮಾಡಲೇ ಇಲ್ಲ ನಾನು. ಮತ್ತು ಪಪ್ಪಾಗ ಅಂತೇಳಿ ಮತ್ತು ಬಿಸಿ ರೊಟ್ಟಿ ಮಾಡಿ ಚೌಳಿಕಾಯಿ ಪಲ್ಯ ಮಾಡಿದೆ. ಹೌದಿಲ್ಲ?
ಟೈಮ್ ನೋಡಿ ಇಲ್ಲಿ ಈಗ 12:30 ಆಗೈತಿ.
12:30 ಆತನ?
1 ಗಂಟೆ ಆಗಾಗ ಬಂತು. ಟೈಮ್ ಹೋಗೋದು ಗೊತ್ತಾಗಿಲ್ಲ.
ಕರೆಂಟ್ ಹೋಗೈತಲ್ಲ,
ಕರೆಂಟ್ ಒಂದು ಹೋಗ್ಬಿಟ್ಟ ನೋಡಿ. ಏನಾದರೂ ಮಾಡ್ಬೇಕಂತ ಹೇಳಿದ್ರೆ ಏನಾದರೂ ಒಂದು ಆಗ್ತೈತೆ.
ಇರಲಿ ಇರಲಿ.
ಬೆಕ್ಕು ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿ ಮಕ್ಕೊಂಡೈತಿ.
ಅದೇನು ಬೆಕ್ಕಿಂದ ಆರಾಮ್ ನೋಡು, ಹೊಟ್ಟೆ ಹಸ್ದಾಗ ಹಾಲು ಕುಡಿತೈತಿ, ಮತ್ತು ಸೀದಾ ಹೋಗಿ ಮಕ್ಕೊಂಬಿಡ್ತೈತೆ.
ಈಗ ನೋಡ. ಇಲ್ಲ,
ಬಿಡ, ಹಂಗೆ ಮಾಡಬಾರ್ದು, ಮಕ್ಕೊಂಡದ್ದನ್ನು ಎಬ್ಬಿಸ್ಬಾರ್ದು.
ಮತ್ತೆ ಮಕ್ಕೊಂತಿರ್ತದೆ.
ಬಂತು ಕರೆಂಟ್ ಬಂತು.
ಮಿನ್ನು ಕ್ಲಾಪ್ಸ್ ಮಾರ್.
ಪಪ್ಪ ಕರೀರಿ.
ಸಾನಿಯಾ, ನೀನು ಬಿಸ್ಕಿಟ್ ತೊಗೊಂಡು ಹಾಕಕತ್ತಿ ಅದಕ್ಕೆ?
ಹ್ಮ್.
ನೋಡಿ ಹೆಂಗೆ ತಿನ್ನತೈತೆ ಪಾಪ.
ಟಫಿ
ಬಿಸ್ಕಿಟು, ಬ್ರೆಡ್, ಹಾಲು ತಿಂತೈತೆ ಇದು.
ಟಫ್ಯಾ ಟಫಿ.
ಬರ್ತದ ಮತ್ತೀಗ ಅದ ನಿನ್ನ ಕಡೆ ಬಿಸ್ಕಿಟ್ ಐತೆ ಅದು.
ಮಮ್ಮಿ, ಹುಳ ನೋಡ್ಬಾ ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ.
ಬರೀ ಇಂತಾವ್ ಮಮ್ಮಿ, ನೋಡು ಮಮ್ಮಿ, ಇಲ್ಲಿ ಪೇರು ಎಷ್ಟು ವೇಸ್ಟ್ ಅದ.
ಎಷ್ಟು ಹಣ್ಣಾಗಿ ಹಣ್ಣಾಗಿ ಬೀಳಾಕತ್ಬಿಟ್ಟಾವ ನೋಡವ್ವ. ಹರ್ಕೋಬೇಕಂದ್ರೆ ಮ್ಯಾಲೆ ಇರ್ತೈತಿ.
ಇಲ್ಲ ಮಮ್ಮಿ, ಇಲ್ಲಿ ಬಟರ್ಫ್ಲೈ ಐತಿ.
ಎಲ್ಲೈತಿ?
ಇದ್ರ ಪೇರುನ್ ಮೇಲೆ ಕುಂತೈತಿ ಮ್ಯಾಮ್.
ಹ್ಞೂ, ಹೌದು.
ಹರ್ಕೊಳ್ಳಿ ಏನ ಪೇರು?
ಇದು ಹ್ಞೂ.
ಮಮ್ಮಿ, ಹರ್ಕೊಳ್ಳಿ ಪೇರು ಮಮ್ಮಿ. ಅವು ಏ, ಅಲ್ಲೂ ಐತಿ, ಅಲ್ಲೂ ಐತಿ.
ಬೇಡ. ಎಲ್ಲ ಹಣ್ಣಿಗೆ ಬಂದು ಕುಂದ್ರ ಆತವ ಅವು. ಅದೇ ಎಷ್ಟದ ಅಲ್ಲ ನೋಡು, ಅಲ್ಲಿ ಇನ್ನೂ ಅದಾವ ಹಣ್ಣು ಭಾಳ ಅದಾವ. ಅದ ಅಲ್ಲೊಂದು ಬಿಟ್ಟತಿ, ಆ ಮೂಲ್ಯಾಗ ಒಂದು ಐತಿ. ಅವು ಸಂಜೆ ಏನಾದ್ರ ಬಿದ್ದ ಬಿಡ್ತಾವ.
ಮಮ್ಮಿ, ಹರ್ಕೊಳ್ಳಿ.
ಹ್ಞೂ. ಹೆಂಗೆ ಹರ್ಕೊಂತಿ? ಸಿಗೋದಿಲ್ಲ ಅವು.
Mummy, butterfly, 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 where are you going?
ಏ, ಇದು ಕಟ್ಟಿಗೆ. ಸರಿ ಟಪ್ಪ್ಯಾ ಸರಿ.
Sania, ಸಾಕೀಗ ನಾಯಿ ಜೋಡಿ ಆಟ ಆಡಿದ್ದು, ಬೆಕ್ಕಿನ ಜೋಡಿ ಆಟ ಆಡಿದ್ದು. ನೋಡಿಲ್ಲ, ನಳ ಅಂತ ಬಂದತ್ತೀಗ. ಲಘು ಲಘು ಪೈಪ್ ಹಚ್ಚಿ ಕೊಡ್ತೀನಿ, ನೀರು ತುಂಬು.
ಹೌದು.
ನಾ ಎಲ್ಲ ಟಾಕಿ ಗೀಕಿ ತೊಳೆದು ಕೊಡ್ತೀನಿ.
ಕುಡಿಯಾಕ ನೀರ ತುಂಬ್ತೇವಂತ ತಗೋ.
ಹ್ಞೂ, ತುಂಬು. ಆಮೇಲೆ ಇವತ್ತೇನು ಅರಿವಿ ಭಾಳ ಇಲ್ಲ. ನೀನು ಒಂದು ಜೋಡಿ, ತಮ್ಮನ ಒಂದು ಜೋಡಿ.
ಮಿನವತ್ತು ನೋಡಲ್ಲ, ಆ ಪೇರು ಒಂದು ಬಿದ್ದಿದ್ ನೋಡಿ.
ಹಗ್ಲೆಲ್ಲ ಅವನ್ನ ನೋಡ್ಕೊಂತ ಕುಂದಿರ್ತೀಯನ? ಪುಪ್ಪವ್ರು ಮೊನ್ನೆ ಎಷ್ಟು ಕೊಟ್ಟು ಕಳ್ಸಿದ್ರು
ಅವ್ರು ಕೊಟ್ಟಾರ ಕೊಟ್ಟಿಲ್ಲ ಅಂತ ಹೇಳಾಕತ್ತಿಲ್ಲ ನಾನು.
ಹಾಂ.
ಹರ್ಕೊಂಡ್ರೆ ಬೇರೆದವ್ರು ತಿಂತಾರ, ಹಂಗೆ ವೇಸ್ಟ್ ಆದ್ರೆ ಯಾರಿಗೆ ಚಲೋ?
ಇರ್ಲಿ, ಮತ್ತು ಅವು ಏನು ಮಾಡ್ಬೇಕು? ಬೀಳ್ತಾವ ಗಾಳಿಗೆ, ಅವು ಹಣ್ಣಾಗೆ ಬೀಳಕತ್ತಾವ ಪೂರ. ಆ ತಗೋ ನೀನು ಲಘು ಲಘು, ನಾ ತೊಳ್ದು ಕೊಡ್ತೀನಿ ಬಾ, ನೀರು ತುಂಬ.
ಹ್ಮ್.
ಇಲ್ಲಿ ನೋಡ್ರಿ, ಈಗ ನಾನೆಲ್ಲ ಟಾಕಿಯವನ್ನ ತೊಳೆದು ಕೊಟ್ಟೆ ರೀ. ಸಾನಿಯಾ ಅಷ್ಟು ನೀರು ತುಂಬಿದ್ಲು ರೀ. ಈಗ ನೀರಂತ್ರ ಎಲ್ಲ ಸಾಕಾದವು ರೀ. ಈಗ ಅರ್ಬಿ ಒಗಿಬೇಕು ರೀ. ಅರ್ಬಿ ಒಗಿಬೇಕಪ್ಪ ಅಂತಂದು ಹೇಳಿದ್ರೆ ಮಳೆ ಮಾಡಂತ್ರ ಸಿಕ್ಕಾಪಟ್ಟೆ ಬಂದತ್ರಿ. ನೋಡೋಣ ರೀ, ಮಳೆ ಬರೋದ್ರೊಳಗನ ಅರ್ಬಿ ಒಗದು ಹಾಕ್ತೀನಿ ರೀ. ಅವು ಯಾವಾಗ ಯಾಕೆ ಒಣಗಲ್ಲ ರೀ, ಯಾಕಂದ್ರೆ ಈಗ ಬಿಸಿಲು ಬೀಳೋದು ಕಡಿಮೆ ರೀ, ಗಾಳಿಗೆ ಒಣಕ್ಯಂತಾವ ಅರ್ಬಿ. ಲಘು ಲಘು ಅರ್ಬಿ ಒಣ ಹಾಕ್ಬಿಡ್ತೇನೆ ರೀ ಈಗ ಒಗದು ರೀ.
ಹಾ,
ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗತ್ತತ್ರಿಪ್ಪ.
ನಿನಕ್ಕಿಂತ ಖುಷಿ ಆಗತ್ತಿದ್ದಿ.
ಅಲ್ರಿ, ನಾವಿನ್ನೂ ಹೋಗಿ ಮನ್ ಬಂದೇವಿ ಅನ್ನಂಗೆ ಆಗೈತ್ರಿ. ಆಗ್ಲೇ ಸುವರ್ಣ ಸೂಪರ್ ಸ್ಟಾರ್ ಹೋಗಿ ಬಂದು 2 ತಿಂಗಳ ಆತ್ರಿ ನಾವು.
ಹೌದೇ?
ಹೌದಿಲ್ರಿ? ಅಲ್ಲಂತ್ರ ಹೋದಾಗ ನನಗ ಆಗೈತ್ರಿಪ್ಪ, ಬ್ಯಾಡ ಹೋಗ್ರಿ.
ಭಯ.
ಹ್ಞೂನ್ರಿ.
ನಾವೇನ್ ಹೋಗಿದ್ದಲ್ಲ ಸುವರ್ಣ ಸೂಪರ್ ಸ್ಟಾರಿಗೆ, ಅಲ್ಲಿ ಹೋಗೋಬೇಕಾದ್ರೆ ನಾವು ಹೆಂಗ್ ಹೋಗಿದ್ವಿ, ಏನೇನು ಒಯ್ದಿದ್ವಿ, ಆಮ್ಯಾಗ ನಮ್ದ ನೋಡ್ರಿ ಅಪ್ಲಿಕೇಶನ್ ಯಾರು ಹಾಕಿದ್ರ,
ಹಾ. ನಮ್ಮ ಅವ್ರ ಹೆಸರು ಹೇಳ್ಬೇಡ ಅಂದರಿ, ಇದನ್ನು ಮಾಡ್ಬೇಡ ಅಂತಂದ್ ಹೇಳ್ಯಾರಿ. ಆದ್ರ ಅಷ್ಟ ನಾವ್ ಹೇಳಕತ್ತೀವಿ, ಅವ್ರು ಹಾಕಿದ್ರ, ನಮ್ ಸಬ್ಸ್ಕ್ರೈಬರ್ ಹಾಕಿದ್ರ, ಅದು ಅಷ್ಟ ಹೇಳಕ್ ನಾವ್ ಇಷ್ಟಪಡ್ತೀವಿ. ಯಾಕಂದ್ರ
ನಮ್ಮ ಕಡೆಲಿಂದ ಅವರ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಎಲ್ಲ ಕೇಳಿ ಗೀಳಿ ಎಲ್ಲ ಅವ್ರು ಹಾಕಿದ್ರೆ, ಹಾಕಿದ ಮ್ಯಾಗ ನೋಡ್ರಿ ಅದು ನಮಗೆ ನಾವು ಸೆಲೆಕ್ಟ್ನು ಆದ್ವಿ.
ಹಾ, ಸಕ್ಸಸ್ ಆತ.
ಆಮ್ಯಾಗ ಫಸ್ಟ್ ಪ್ರೈಸು ನಾವು ಗೆದ್ದು ಬಂದ್ವಿ, ಫಸ್ಟು ಬಂದ್ವಿ. ನಾ ರೀ ಸುಮನ್ ಬಂದೆ.
ಅಲ್ಲಂತ್ರ ನೋಡ್ರಪ್ಪ, ನನಗ ಹೋದ್ಮೇಲೆ ಸಿಕ್ಕಾಪಟ್ಟೆ ಹೆದ್ರಿಕೆ ಆಗೈತ್ರಿ.
ಹ್ಮ್.
ಆಮೇಲೆ ಅಲ್ಲೆಲ್ಲಾರು ಹೇಳ್ಕೊಟ್ರು, ಹೇಳಿದ್ಮೇಲೆ ಮತ್ತೊಂದ್ ಸ್ವಲ್ಪ ಹೆದರಿಕೆ ಹೋತು. ಆದ್ರೆ ಏನಪ್ಪ, ಶಾಲಿನಿ ಮೇಡಮ್ ಬಂದ್ಮೇಲೆ ಅಂತ ಸಿಕ್ಕಾಪಟ್ಟೆ ಹೆದ್ರಿಕೆ ಆಗತ್ ಬಿಡ್ರಿ ನನಗ.
<laughs>
ಆದ್ರ ಅಂತೆಂತ ಹೆದ್ರೆ ಆದ್ರೂ ಹೋಗಿ ನಾನು ವಿನ್ ಆಗಿ ಬಂದ, ಅದೊಂದ್ ಖುಷಿ ಆತ್ರಿ. ಆಮೇಲೆ ನೋಡ್ರಿಪ್ಪ, ಅಲ್ಲಿ ಸುವರ್ಣ ಸೂಪರ್ ಸ್ಟಾರ್ ಯಾರಾದ್ರೂ ಹೋಗೋರ್ ಇದ್ರಪ್ಪ ಅಂತಂದ್ ಹೇಳಿದ್ರ ನೆನಪ್ ಮಾಡ್ಕೊಂಡು ಆಧಾರ್ ಕಾರ್ಡ್, ಆಮೇಲೆ ಇದೇನ್ರಿ ಪ್ಯಾನ್ ಕಾರ್ಡ್ ಜೆರಾಕ್ಸ್ ತಗೊಂಡ್ ಹೋಗ್ಬೇಕ್ರಿ ಅಲ್ಲಿ.
OT
original ಇಟ್ಕೊಂಡ್ ಹೋಗಂಗ್ ಹೋಗ್ಬೇಕ್ರಿ, ಆದ್ರ ಜೆರಾಕ್ಸ್ ಮಾತ್ರ ಇಟ್ಕೊಂಡ್ ಹೋಗ್ಲೇಬೇಕ್ರಿ. ನಾವು ಜೆರಾಕ್ಸ್ ಅನ್ಕೊಂಡ ನಾವ್ ಜೆರಾಕ್ಸ್ ಮಾಡ್ಸಿದ್ದಿಲ್ ಹೋಗ್ರಿ.
ಮಾಡ್ಸಿದ್ದಿಲ್ಲ. ಪಾಪ ಅವ್ರು ಏನೋ ನಮ್ಮ ಸಂಬಂಧ ಅವ್ರ ದೂರ ಬಂದಿರ್ಲಿಕ್ಕೆ ಅದನ್ನ ಮಾಡಿದ್ರು ಅವ್ರು, ಏನೋ ಒಂದು ಸಾಲ್ವ್ ಮಾಡಿದ್ರು ನಮಗ್ರ.
ನಾವ್ ದೂರ್ಲಿಂತ್ರ ಬಂದಿರ ಮಾಡಿದ್ರಿ ಅವ್ರು.
ಆಮ್ಯಾಗ ಇದ್ರ ಬಗ್ಗೆ ಇವತ್ತು ನಾವು ಇಷ್ಟೆಲ್ಲ ಯಾಕೆ ಮಾತಾಡಕತ್ತೇವ್ರಿಪ್ಪ ಅಂತ ಹೇಳಿದ್ರೆ, ನಾವು ಮತ್ತೊಂದು ಟಿವಿ ಶೋ ಹೊಂಟೇವಲ್ಲ ಈಗ.
ಹಾ ರೀ. ಅದ್ ಯಾ ಶೋ ಏನ್ ಅನ್ನೋದನ್ನ ನಿಮಗ ನಾವ್ ಹೇಳ್ತೀವ್ರಿ. ಆದ್ರ ಹೋಗೋದಂತ್ರ ಗ್ಯಾರಂಟಿ ಆತ್ರಿ. ಈಗ್ಲಿಂತ್ರ ನನ್ನ ಪ್ರಿಪ್ರೇಷನ್ ಆಗ್ಬೇಕ್ರಿ ಈಗ ಹೋಗಾಕ.
ಪ್ರಿಪ್ರೇಷನ್ ಅಂದ್ರೆ ಏನ್ ಪ್ರೋಗ್ರಾಮ್ ಅದ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ನಿಮ್ಗೆಲ್ಲ ಗೊತ್ತಾಕೈತ್ರಿ.
ನೆಕ್ಸ್ಟ್ ವಿಡಿಯೋದಾಗ ಹೇಳನ್ರಿ.
ಹೊಂಟೇವ್ ನಾವು. ಇದಕ್ಕೆಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರನ ಎಲ್ಲ ಇದಕ್ಕೆ ಕಾರಣ.
ಹೌದ್ರಿ.
ನಾವು ಹೊಂಟಿದ್ದೀಗ ಸೆಕೆಂಡ್ ಸೆಕೆಂಡ್ ಟೈಮ್ ಅಂದ್ರೆ ಅಲ್ಲೆಲ್ಲ ಬೇರೆ ಕಡೆ ಹೊಂಟೇವ್ ನಾವೀಗ.
ಸೆಕೆಂಡ್ ಟೈಮ್ ರೀ. ಸುವರ್ಣ ಸೂಪರ್ ಸ್ಟಾರ್ ಅಂತ ಅಲ್ಲಿ ಹೋಗೋದು ಒಂದ ಒಮ್ಮೆಟ ಚಾನ್ಸ್ ಇರ್ತೈತ್ರಿ, ಒಬ್ರಿಗೆ ಒಂದ್ಸಲ ಅಷ್ಟ. ಮತ್ ಹೋಗಿ ಬಂದಾರ ಮತ್ ಚಾನ್ಸ್ ಇರಂಗಿಲ್ರಿ. ಆದ್ರ ನಾವ್ ಬ್ಯಾರೆ ಟಿವಿ ಶೋಗ್ ಹೊಂಟೀವ್ರಿ.
Big boss.
Big ಬಾಸಿಗೆ ಹೋಗೋಷ್ಟು ಇನ್ನು ನಾವ್ ಬೆಳೆದಿಲ್ರಿ. ನೋಡೋಣ್ರಿ, ದೇವ್ರ ಆಶೀರ್ವಾದ, ಕರ್ನಾಟಕ ಜನತೆ ಆಶೀರ್ವಾದ ಇದ್ನಂದ್ರ ಅದು ಹೋಗೋದೇನ ನಮಗ ತಡ ಅಲ್ರಿ. ಆದ್ರ ಏನ್ರಿಪ್ಪ ಅಂದ್ರ ಸಣ್ಣ ಸಣ್ಣ ಶೋಲಿಂತ್ರ ಆಮೇಲೆ ದೊಡ್ಡ ಶೋಗ ಹೋಗೋಣಂತ್ರಿ. ಈ ಫಸ್ಟ್ ನಾವ್ ಸಣ್ಣ ಶೋ ಅಟೆಂಡ್ ಮಾಡನ್ರಿ. ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗತೈತ್ರಿಪ್ಪ. ದೇವ್ರ ಆಶೀರ್ವಾದಲಿಂತ್ರ, ನಮ್ಮ ಅಮ್ಮನ ಆಶೀರ್ವಾದಲಿಂತ್ರ, ಕರ್ನಾಟಕ ಜನತೆ ಆಶೀರ್ವಾದಲಿಂತ್ರ ನಾನು ಮತ್ತೊಂದ್ಸರ ಟಿವಿ ಶೋ ಹೊಂಟಿನಲ್ಲ, ಅದು ನನಗೆ ಬಹಳ ಖುಷಿ ಆಗತೈತ್ರಿಪ್ಪ. ಈ ಖುಷಿನ ನಿಮ್ಮ ಹತ್ರ ಹಂಚ್ಕೋಬೇಕು ಅನಿಸ್ತ್ರಿ. ಹಂಗಾಗಿ ನಾನು ನಮ್ಮ ಮನೆಯವ್ರು ಇವತ್ತು ಕುತ್ಕೊಂಡು ಹಂಚ್ಕೊಂಡಿವ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗ.
ಜೈ ಭಾರತ್, ಜೈ ಕರ್ನಾಟಕ.